ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ನಾಶ ಮಾಡಲಿಕ್ಕೆ ಹೊರಟಂಥ BJPನ ಈ ಚುನಾವಣೆಯಲ್ಲಿ ದಲಿತರು BJPನ ಸೋಲಿಸಿ ಕಾಂಗ್ರೆಸ್ನ ಗೆಲ್ಲಿಸುವಂಥ ಕ್ರಿಯೆಯಲ್ಲಿ ತೊಡಗಬೇಕು ಅಂತೇಳಿ ನಾನು ನಮ್ಮ ದಲಿತರನ್ನು, ಮುಖ್ಯವಾಗಿ ಮಾದಿಗ ಜನಾಂಗದವರಿಗೆ ನಾನು ಕರೆ ಕೊಡ್ತಾ ಇದ್ದೀನಿ.
BJP ಪಕ್ಷ ಕೋಮುವಾದಿಗಳ ಕೈಯಲ್ಲಿರೋದ್ರಿಂದ, ಈ ಪಕ್ಷ ಸಂವಿಧಾನ ವಿರುದ್ಧವಾಗಿರೋದ್ರಿಂದ, ಈ ಪಕ್ಷ ಪ್ರಜಾಪ್ರಭುತ್ವ ವಿರುದ್ಧವಾಗಿರೋದ್ರಿಂದ ನಾವು ಪ್ರಜಾಪ್ರಭುತ್ವ ಪರವಾಗಿ ಸಂವಿಧಾನ ರಕ್ಷಣೆಗಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಮತವನ್ನು ಚಲಾಯಿಸ್ತೀವಿ.
ಸಂವಿಧಾನ ರಕ್ಷಣೆಗೆ ಬಹಳ ಒಬ್ಬ ಹತ್ರ ಇರ್ತಕ್ಕಂಥ ಪಕ್ಷ ಅಂದರೆ ಈ ಸಮಯದಲ್ಲಿ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಗೆದ್ದರೆ ಒಳ್ಳೆಯದು ಅಂತಕ್ಕಂತಹದ್ದು ನಮ್ಮಂಥ ಸಮಾಜವಾದಿಗಳ ಅನೇಕ ಜನರ ಭಾವನೆ ಆಗಿದೆ.
ನಾನು ಪ್ರಜಾಪ್ರಭುತ್ವ ಉಳಿಸುವಂಥ ಅಥವಾ ಪ್ರಜಾಪ್ರಭುತ್ವವನ್ನು ಗೌರವಿಸುವಂಥ ಅಭ್ಯರ್ಥಿಗಳಿಗೆ ನಾನು ಓಟ್.
ಮೋದಿಯವ್ರನ್ನ ಯಾಕೆ ವಿರೋಧಿಸ್ತೀನಿ ಅಂದರೆ, ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ನಡೀತಿದೆ. ಅವರು ಹಿಟ್ಲರ್ ಸರ್ವಾಧಿಕಾರ ನಡೆಸಿದ್ದಾರೆ.
ಸಂವಿಧಾನ ವಿರೋಧ ಇರ್ತಕ್ಕಂಥ ಪಕ್ಷವನ್ನು ಮಣಿಸಿ ಸಂವಿಧಾನ ಯಾರು ರಕ್ಷಣೆ ಮಾಡುತ್ತೋ ಅಂಥ ಪಕ್ಷವನ್ನು ಆಡಳಿತಕ್ಕೆ ತರ್ಬೇಕಂತಂದೇಳಿ ನನ್ನ ಎಲ್ಲ ಯುವಕರಿಗೆ ಹೇಳ್ತಿದ್ದೀನಿ.
ಗ್ಯಾರಂಟಿಗಳಿಂದ ಎಲ್ಲ ಸಮುದಾಯದ ಬಡವರಿಗೆ ಅನುಕೂಲ ಆಗ್ತಿದೆ. ಏನು ಮೋದಿಯವರು ಕಳೆದ 10 ವರ್ಷಗಳಿಂದ ಸುಮಾರು 12 ಲಕ್ಷ ಕೋಟಿ ಅವರು ಶ್ರೀಮಂತರ ಸಾಲವನ್ನು ಮನ್ನಾ ಮಾಡಿದ್ದಾರೆ. ಆದರೆ ಬಡವರಿಗೆ ಒಂದು ವರ್ಷಕ್ಕೆ ಕರ್ನಾಟಕದಲ್ಲಿ ಬರೀ 50,000 ಕೋಟಿ ಮಾತ್ರ ಖರ್ಚಾಗ್ತಿರೋದು. ಹಾಗಾಗಿ ಮೋದಿ ಸಾಲ ಮನ್ನಾ ಮಾಡಿದ್ದು 12 ಲಕ್ಷ ಕೋಟಿಗೂ ಮತ್ತು ನಾವು ಕರ್ನಾಟಕ ಸರ್ಕಾರ ಕಳೆದ ಒಂದು ವರ್ಷಕ್ಕೆ ಖರ್ಚು ಮಾಡುವಂಥ 12,000 ಕೋಟಿಗೂ ಯಾವುದೇ ಹೋಲಿಕೆ ಮಾಡಲಿಕ್ಕಾಗಲ್ಲ. ಹಾಗಾಗಿ ಮೋದಿ ಶ್ರೀಮಂತರನ್ನ ಶ್ರೀಮಂತರು ಮಾಡಲಿಕ್ಕೆ ಹೊರಟಿದ್ದಾರೆ. ಆ ಕಾಲಕ್ಕೆ ಮೋದಿ ಕಾಲದಲ್ಲೇ ಇವತ್ತು ಇಂಡಿಯಾದಲ್ಲಿ ಶ್ರೀಮಂತರು ನಂಬರ್ 1 ಮತ್ತು ಎರಡನೇ ಶ್ರೀಮಂತರು ಮೋದಿಯ ಪರಿವಾರದವರೇ ಆಗಿದ್ದಾರೆ ಅನ್ನೋಂಥ ಕಾರಣಕ್ಕಾಗಿ ಯಾವುದೇ ಬಡವರು ಕೂಡ ಮೋದಿಗೆ ಓಟ್ ಹಾಕಲಿಕ್ಕೆ ಅವಕಾಶನೇ ಇಲ್ಲ. ಹಾಗಾಗಿ ಕಾಂಗ್ರೆಸ್ಗೆ ಓಟ್ ಹಾಕಿ ಈ ಸಲದ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಗೆಲ್ಲಿಸಿದ್ರೆ ಮಾತ್ರನೇ ನಿಜವಾದಂಥ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಉಳಿಯುತ್ತೆ. ಈಗಾಗಲೇ ಮೋದಿ ಸಂವಿಧಾನವನ್ನು ಅರ್ಧ ಮುಳುಗಿಸಿದ್ದಾನೆ. ಅದು ಆಗ ಆ ಕಾರಣಕ್ಕಾಗಿ ಮೋದಿ ಏನು ಹೇಳಿದ್ದಾರೆ, ಕಳೆದ 10 ವರ್ಷದ್ದು ಆಡಳಿತ ಏನಿದೆ ಅದು ಟ್ರಯಲ್ ಅಂತ ಹೇಳಿದ್ದಾರೆ, ಈ ಟ್ರೇಲರ್ ಅಂತ ಹೇಳಿದ್ದಾರೆ. ಹಾಗಾಗಿ ಪಿಕ್ಚರ್ ಅಭಿ ಬಾಕಿ ಅಂದರೆ ಏನಂದರೆ ಪೂರಾ ಸಂವಿಧಾನವನ್ನು ನಾವು ಮುಳುಗಿಸ್ತೀವಿ ಅಂತ ಅನ್ನೋಂಥ ಉದ್ದೇಶದಿಂದನೇ ಅವರು ಹೇಳ್ತಿರೋದ್ರಿಂದ ಪೂರಾ ಸಂವಿಧಾನ ಮುಳುಗಬಾರ್ದು ಅಂದರೆ, ಪ್ರಜಾಪ್ರಭುತ್ವ ನಾಶ ಆಗಬಾರ್ದು ಅಂತಂದರೆ ಕಾಂಗ್ರೆಸ್ನ ಈ ಸಲದಲ್ಲಿ ನಾವು ಅನಿವಾರ್ಯವಾಗಿ ಬಲಪಡಿಸ್ಬೇಕು, ಮೋದಿನ ಸೋಲಿಸ್ಬೇಕು ಅಂತೇಳಿ ನಾನು ಸಮುದಾಯಕ್ಕೆ ಕರೆ ಕೊಡ್ತಾಯಿದ್ದೀನಿ. ಯಾಕಂದರೆ ಈ 10 ವರ್ಷದಲ್ಲಿ ಮೋದಿ ಈ ದೇಶದ ಅಭಿವೃದ್ಧಿಗಾಗಿ ಯಾವುದೇ ಒಂದು ಪೈಸದ ಕೆಲಸನೂ ಮಾಡಿಲ್ಲ.
ಒಂದು 120 ಲಕ್ಷ ಕೋಟಿ ಈಗಾಗಲೇ ಸಾಲ ಮಾಡಿ ಅದನ್ನು ಯಾವ ಬಡವರಿಗೆ ಯಾವ ಉದ್ಧಾರಕ್ಕಾಗಿ ಬಳಸಿದ್ದಾರೆ ಅವರು ಅನ್ನೋಂಥ ಪ್ರಶ್ನೆ ಹಾಕಿದಾಗ ಅದು ಸೊನ್ನೆ. ಅವೆಲ್ಲವೂ ಕೂಡ ಒಂದು ಕಡೆ ಏನು ಮಾಡ್ತಾರೆ ಮೋದಿ ಅಂತಂದರೆ, ಸರ್ಕಾರಿ ಸಂಸ್ಥೆಗಳನ್ನು ಅವರ ಪರಿವಾರದ ಅವರ ಆಪ್ತರಿಗೆ ಮಾರ್ತಾರೆ ಮತ್ತು ಅವರ ಪರಿವಾರಕ್ಕೆ ಬ್ಯಾಂಕ್ನಿಂದ ಸರ್ಕಾರಿ ಸಂಸ್ಥೆಯಿಂದ ಸಾಲ ಕೊಡಿಸ್ತಾರೆ ಮತ್ತು ಆ ಮೂಲಕ ಅದನ್ನು ಮಾರ್ತಾರೆ, ಅದನ್ನು ಮಾಫಿ ಮಾಡ್ತಾರೆ. ಹಾಗಾಗಿ ಒಂದು ರೀತಿಯಿಂದ ಅವೆಲ್ಲವೂ ಸರ್ಕಾರಿ ಸಂಸ್ಥೆಗಳನ್ನು ಮಾರಿ ತನ್ನ ಆಪ್ತರಿಗೆ ಅದನ್ನು ಕೊಡೋದ್ರ ಮೂಲಕ ಮೋದಿ ಪ್ರಪಂಚದಲ್ಲೇ ಅತ್ಯಂತ ಮತ್ತು ಇಂಡಿಯಾ ಕಂಡಂಥ ಭ್ರಷ್ಟ ಪ್ರಧಾನಮಂತ್ರಿ ಅಂತ ನಾನು ಹೇಳ್ತಿದ್ದೀನಿ. ಕೊರೋನಾದಲ್ಲಿ ಬಹಳ ತೊಂದರೆ ಆಗಿದ್ದು ಬಡವರಿಗೆ ಈ ದೇಶದಲ್ಲಿ, ಮತ್ತು ಕೊರೋನಾದಲ್ಲಿ ಬಹಳ ಜನ ಮೋದಿ ಪರಿವಾರದಲ್ಲಿ ಅತ್ಯಂತ ಶ್ರೀಮಂತರಾದರು. ಇವೆರಡನ್ನು ನೋಡಿದರೆ ಅಂದರೆ ಬಡವರು ಭಾಳ ಕಷ್ಟಪಟ್ಟರು ಈ ಕೊರೋನಾ ಸಂದರ್ಭದಲ್ಲಿ, ಶ್ರೀಮಂತರು ತಮ್ಮ ಆಸ್ತಿಯನ್ನು 100 ಪಟ್ಟು ಜಾಸ್ತಿ ಮಾಡಿದರು. ಹಾಗಾಗಿನೇ ಕೊರೋನಾ ಆದ ತಕ್ಷಣವೇ ಈ ದೇಶದ ಸಮೀಕ್ಷೆ ನಡೆದಾಗ ಯಾರು ಶ್ರೀಮಂತರಂದಾಗ ನಂಬರ್ 1 and number 2 ಮೋದಿಯ ಆಪ್ತರೇ ಆಗಿರೋದ್ರಿಂದ ಮೋದಿಯಿಂದ ಯಾವುದೇ ಬಡವರಿಗೆ ಅನುಕೂಲ ಆಗಿಲ್ಲ, ಶ್ರೀಮಂತರಿಗೆ ಮಾತ್ರ ಕೊರೋನಾ ಸಂದರ್ಭದಲ್ಲಿ ಮೋದಿಗೆ ಅನುಕೂಲ ಆಗಿದೆ.
ಇನ್ನೊಂದು ಚರ್ಚೆ ಇದೆ ಸರ್, ಏನು ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತೀವಿ, ಮಾಡಲಿಲ್ಲ ಅಂತ ಒಂದು ಚರ್ಚೆ ಇದೆ. ಆದರೆ ಈ ಸರಿ ಅಧಿಕಾರ ಕೊಡೋದ್ರಿಂದ ಈ ಥರದ ಎಲ್ಲ ಬೇಡಿಕೆಗಳು ಕೂಡ ಈಡೇರೋದಕ್ಕೆ ಸಾಧ್ಯ ಆಗುತ್ತೆ. ಅದು ಕಳೆದ ಬರೀ ಒಂದು 10 ವರ್ಷದಲ್ಲಿನೇ ಎಲ್ಲದನ್ನೂ ಸಾಧನೆ ಮಾಡೋಕ್ಕಾಗಲ್ಲ. ಈಗ ಉದ್ಯೋಗ ಸೃಷ್ಟಿ ಮಾಡೋಕ್ಕೆ ಬೇಕಾದ ಎಲ್ಲ ವೇದಿಕೆಗಳು ಕೂಡ ಸಿದ್ಧವಿದೆ ಅನ್ನೋ ಒಂದು ಅಭಿಪ್ರಾಯ ಇದೆ ಸರ್.
ಇದು ಸುಳ್ಳಾದ ಅಭಿಪ್ರಾಯ. ಯಾಕಂದರೆ ಅವರೇ ನಾವೇನು ಒಂದೆಟ್ಲೆ ಒಂದು 100 ಕೋಟಿಗೆ ಉದ್ಯೋಗ ಕೊಡಿ ಅಂತೇಳಿ ನಾವೇನು 2014ರಲ್ಲಿ ಅವ್ರನ್ನ ಕೇಳಿದ್ದಿಲ್ಲ. ಅವರು ಕೂಡ ಪ್ರತಿ ವರ್ಷ 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು. ಅವರು 10 ವರ್ಷದಲ್ಲಿ ಕನಿಷ್ಠ 20 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕಾಗಿತ್ತು. ಆದರೆ ಅವರು 1 ಕೋಟಿ ಉದ್ಯೋಗನೂ ಸೃಷ್ಟಿ ಮಾಡಿಲ್ಲ. ಆದರೆ ಉದ್ಯೋಗವನ್ನು ಸೃಷ್ಟಿ ಮಾಡುವಂಥ ಸರ್ಕಾರಿ ಸಂಸ್ಥೆಗಳನ್ನು ಅವರು ಮಾರಾಟ ಮಾಡಿ ಇರುವಂಥ ನಮ್ಮ SC ST OBC minority ಏನು ರಿಸರ್ವೇಷನ್ ಇತ್ತೋ ಆ ರಿಸರ್ವೇಷನ್ ಹಾಳು ಮಾಡೋದ್ರ ಮೂಲಕ ಆ ರಿಸರ್ವೇಷನ್ನು, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಎಲ್ಲವನ್ನು ನಾಶ ಮಾಡಿ ಅವರ ಆಪ್ತರನ್ನ ಅವರು ಶ್ರೀಮಂತರು ಮಾಡಿದ್ರೆ ಬಿಟ್ಟರೆ ಬಡವರಿಗೆ, ದಲಿತರಿಗೆ ಇವು ಅವರಿಂದ ಒಂದು ಪೈಸದ ಕೆಲಸವನ್ನು ಕೂಡ ಆಗಿಲ್ಲ. ಅವ್ರು ಏನು ಈವರೆಗೆ ಬೂಸ್ಟ್ ಮಾಡ್ತಾರೋ ಅದೆಲ್ಲವೂ ಕೂಡ ಸುಳ್ಳಾದಂಥ ಮತ್ತು ಮಾಧ್ಯಮಗಳ ಸೃಷ್ಟಿ. ಭಾಳ ಜನ ಹೇಳ್ತಾರೆ ಅವರು ಎಲ್ಲ ದೇಶದಲ್ಲಿ ಎಲ್ಲ ಮಾರಿದ್ರು ಮಾರಿದ್ರು ಅಂತ. ಆದರೆ ಅವರು ಕೊಂಡ್ಕೊಂಡ್ರೆ ಏನು ಕೊಂಡ್ಕೊಂಡ್ರೆ ಅಂದರೆ ಮಾಧ್ಯಮನ ಕೊಂಡ್ಕೊಳ್ತಾರೆ ಅಂತೇಳಿ ನಮಗೆಲ್ಲ ಕಂಡಿದ್ದೀವಿ. ಸರ್ಕಾರಿ ಸಂಸ್ಥೆಗಳನ್ನು ಮಾರಿದರು, ಅದ್ರ ಬದಲಾಗಿ ಮಾಧ್ಯಮವನ್ನು ಕೊಂಡ್ಕೊಂಡ್ರು. ಅದು ಮೋದಿಯ ಸಾಧನೆ. ಅದಕ್ಕಾಗಿ ಅವ್ರನ್ನ ವಿಶ್ವಗುರು ಅಂತ ಹೇಳ್ಬೇಕಾಗುತ್ತೆ. ಭ್ರಷ್ಟಾಚಾರವನ್ನು ಕಾನೂನುಬದ್ಧಗೊಳಿಸ್ತಾರೆ ಅಂತಂದರೆ ಈ ದೇಶದಲ್ಲಿ ಕಳೆದ 60-70 ವರ್ಷದಲ್ಲಿ ಮೋದಿ ಬಿಟ್ಟರೆ ಇನ್ಯಾರೂ ಇಲ್ಲ. ಭ್ರಷ್ಟಾಚಾರವನ್ನೇ ಕಾನೂನುಬದ್ಧಗೊಳಿಸುವಂಥ ಕ್ರಿಯೆ ಇದೆಯಲ್ಲ, ಇದರಂಥ ಭ್ರಷ್ಟಾಚಾರ ಇನ್ನು ಯಾವುದಿಲ್ಲ ಅಂತ ನಾವು ಭಾವಿಸ್ತೀವಿ. ಯಾಕಂತಂದರೆ ಒಂದು ರೀತಿಯಿಂದ ಅಂದರೆ ಲಾಸ್ ಆಗೋ ಕಂಪ್ನಿಯು ಕೂಡ 250 ಕೋಟಿ ಮೋದಿಗೆ ದುಡ್ಡು ಕೊಡುತ್ತೆ ಬಾಂಡ್ಗಳ ಮೂಲಕ ಅಂತಂದರೆ ಇದನ್ನು ಯಾರಾದರೂ ನಂಬ್ತಾರ? ಇದು ಭ್ರಷ್ಟಾಚಾರ ಅಲ್ಲದೆ ಏನು ಅಂದರೆ ಯಾವುದೋ ಒಂದು ಮೂಲದಿಂದ ಅವರು ಕಳ್ಳ ದುಡ್ಡನ್ನು ಇವರು ವೈಟ್ ದುಡ್ಡು ಮಾಡಿಸ್ತಾರೆ, ಮೋದಿನೇ ಮಾಡಿಸ್ತಾರಂತು. ಅವರು ಸ್ವಿಸ್ ಬ್ಯಾಂಕ್ನಿಂದ ಕಳ್ಳ ದುಡ್ಡು ತರ್ತೀವಿ, ಕಪ್ಪು ಹಣ ವಾಪಸ್ ತಂದು ಎಲ್ಲರ ಅದು ಒಂದು ಒಬ್ಬ 15 15 ಲಕ್ಷ ಎಲ್ಲರ ಅಕೌಂಟ್ಗೆ ಅಂತ ಆಗಿದ್ರಲ್ಲ, ಅದು ಏನೂ ಅಲ್ಲ. ಅದೇ ಕಳ್ಳ ದುಡ್ಡನ್ನ ಏನು ಈವರೆಗೇನು ಮಾಡ್ತಾರೋ ಆ ಕಳ್ಳ ದುಡ್ಡನ್ನೇ ಮೋದಿರು ಎಲೆಕ್ಷನ್ ಬಾಂಡ್ ಮೂಲಕ ವೈಟ್ ಮಾಡಿಸ್ತಿದ್ದಾರೆ. ಹಾಗಾಗಿ ಇವರು ಭ್ರಷ್ಟಾಚಾರವನ್ನು ಕಾನೂನುಬದ್ಧಗೊಳಿಸ್ತಾರೆ. ಇದನ್ನು ಬಹಳ ಸುಪ್ರೀಂ ಕೋರ್ಟೇ ಭಾಳ ಮುಕ್ಕು ಕೊಡ್ದಂಗೆ ಚೀಮಾರಿ ಹಾಕಿ ಹೇಳಿದೆ.
ಛೀಮಾರಿ ಆಗಿದೆ.
ಇದೊಂದು ಅಸಂವಿಧಾನ ಮತ್ತು ಭ್ರಷ್ಟಾಚಾರವನ್ನು ಕಾನೂನುಬದ್ಧಗೊಳಿಸುವಂಥ ಕ್ರಿಯೆ ಅಂತೇಳಿ ಅಲ್ಲಿ ಆದಂಥ ಎಲ್ಲ ಚರ್ಚೆಯಲ್ಲಿ ಹೊರಗಡೆ ಬಂದಿರುವಂಥದ್ದು. ಹಾಗಾಗಿ ಮೋದಿಗೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡಲಿಕ್ಕೆ ಯಾವುದೇ ನೈತಿಕತೆ ಇಲ್ಲ. ಆತನೇ ದೊಡ್ಡ ಭ್ರಷ್ಟ, ಏನಾದ ಆತನೇ ಮಾಡಬೇಕಾಗಿಲ್ಲ. ಅವ್ರ ಆಪ್ತರಿಗೆ ದುಡ್ಡು ಮಾಡಿಕೊಟ್ರು ಕೂಡ ಅದು ಭ್ರಷ್ಟಾಚಾರನೇ. ಭಾಳ ಈಗ ಅದಾನಿಗೆ ಅಂಬಾನಿಗೆ ದುಡ್ಡು ಮಾಡಿಕೊಟ್ರೆ ಅದು ದುಡ್ಡು ಎಲ್ಲಿ ಹೋಗ್ತದೆ? ಅದು ಮತ್ತೆ ಚುನಾವಣೆಗೆ ಆ ದುಡ್ಡೇ ವಾಪಸ್ ಬರ್ತದೆ ಇವರಿಗೆ ಖರ್ಚು ಮಾಡಲಿಕ್ಕೆ. ಹಾಗಾಗಿ ಇದು ಭಾಳ ಸ್ಪಷ್ಟವಾದಂಥ ಮಾಹಿತಿ. ಇದು ಒಂದು ರೀತಿ ಹೆಂಗಪ್ಪ ಅಂತಂದರೆ ಹಗಲು ದರೋಡೆ ಅಂತ ನಾನು ಭಾವಿಸ್ತಿದ್ದೀನಿ.
ಸರ್, ಈಗ ಏನು ಕಳೆದ ಸರ್ಕಾರ ಕೃಷಿಗೆ ಸಂಬಂಧಪಟ್ಟ ಹಾಗೆ, ರೈತರಿಗೆ ಸಂಬಂಧಪಟ್ಟ ಹಾಗೆ ಭಾಳ ದೊಡ್ಡ ಬದಲಾವಣೆ ತರೋ ಉದ್ದೇಶದಿಂದ ರೈತರ ಪರವಾದಂಥ ಕಾಯ್ದೆಗಳನ್ನೆಲ್ಲ ಜಾರಿ ತರೋ ಪ್ರಯತ್ನಗಳೆಲ್ಲ ನಡೀತಾ ಇತ್ತು. ಆದರೆ ರೈತರು ಎಲ್ಲೋ ಒಂದು ಕಡೆ ಅದನ್ನು ಅರ್ಥ ಮಾಡ್ಕೊಳ್ಳದೆ ದೊಡ್ಡ ಹೋರಾಟನ ಮಾಡಿ ಅವು ಕ್ಯಾನ್ಸಲ್ ಆಗೋದಕ್ಕೆ ಕಾರಣರಾದ್ರ ಮೋದಿ ತಂದದ್ದು ಉತ್ತಮ ಉದ್ದೇಶ ಅಲ್ವಾ?
ಮೋದಿ ಹೇಳಿದ್ದೇನಪ್ಪ ಅಂದರೆ 2014ರ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಎಲ್ಲ ರೈತರ ಆದಾಯವನ್ನು ನಾನು ದುಪ್ಪಟ್ಟು ಮಾಡ್ತೀನಿ ಅಂತ ಹೇಳಿದರು. ಆದರೆ ದುಪ್ಪಟ್ಟು ಮಾಡೋದು ಬಿಡಲಿ, ಅದೇ ಸ್ಥಿತಿಗೆ ಇದ್ದರೂ ಪರವಾಗಿಲ್ಲ. ಆದರೆ ರೈತ ವಿರೋಧಿ ಕಾನೂನುಗಳನ್ನು ತಂದು ರೈತರನ್ನ ಒಂದು ರೀತಿಯಿಂದ ದಳ್ಳಾಳಿಗಳಿಗೆ ಅಧೀನರಾಗಿ ಮಾಡಿದರು. ರೈತರು ಬೆಳೆದಂಥ ಬೆಳೆ ಈ APMC market ಇವೆಲ್ಲ ಇದ್ವಲ್ಲ, ಅಲ್ಲಿ ಏನಾಗುತ್ತೆ, ಅವರಿಗೆ ಒಂದು ನ್ಯಾಯಬದ್ಧ ಬೆಲೆ ಮತ್ತು ಕಾಂಪಿಟೇಟಿವ್ ರೇಟ್ ಸಿಗ್ತಿತ್ತು. ಆದರೆ ಅದನ್ನು APMC ಮತ್ತು ಇನ್ನಿತರ ಕಾಯ್ದೆಗಳಿಗೆ ತಿದ್ದುಪಡಿ ತಂದುಬಿಟ್ಟು ಮೋದಿ ರೈತರಿಗೆ ಆ ದಳ್ಳಾಳಿಗಳು ಕೇಳಿದಷ್ಟು ಬೆಲೆಗೆ ತಮ್ಮ ಉತ್ಪಾದನೆಯ ಸಾಮಗ್ರಿಗಳನ್ನು ಮಾರುವಂಥ ಸ್ಥಿತಿ ಬಂತಲ್ಲ, ಅದು ರೈತರಿಗೆ ಮಾಡಿದಂಥ ದೊಡ್ಡ ಮೋಸ ಅಂತ ನಾನು ಭಾವಿಸ್ತೀನಿ, ಅದು ದ್ರೋಹ ಅಂತ ನಾನು ಭಾವಿಸ್ತೀನಿ.
ರೈತರು ಹೋರಾಟ ಎಲ್ಲ ಮಾಡಿದರು, ದೆಹಲಿಯಲ್ಲೆಲ್ಲ ಹೋರಾಟ ಮಾಡಿದರು. ಆದರೆ ಅವರಿಗೆ ಕೊಟ್ಟಂಥ ಗೌರವ ಏನಂದರೆ, ಅವ್ರಿಗೆ ಬ್ಯಾರಿಕೇಡ್ ಹಾಕಿ ಒಳಗಡೆ ಬಿಡದೇ ಇರಂಗೆ ಅವ್ರನ್ನ ಅಲ್ಲೇ, ಅಂದರೆ ಒಂದು ಒಂದು ಗುಂಪಲ್ಲೇ ಅವ್ರನ್ನ ಹೋರಾಟ ಮಾಡೋಂಗೆ ಮಾಡಿದರು. ಅದು ಕಾನೂನು ಬಾಹಿರವಾಗಂತ ಮಾಡಿದಂಥ ಚಟುವಟಿಕೆ ಆಗಿರೋದ್ರಿಂದ ಅವರು ಸಂವಿಧಾನ ವಿರೋಧಿಯಾದಂಥ ಕೆಲಸಗಳು ಮಾಡಿದ್ದಾರೆ. ಹಾಗಾಗಿ ನಾನು ಅವ್ರಿಗೆ ಯಾವುದೇ ಕಾರಣಕ್ಕೂ ಮತ ನೀಡಲ್ಲ. ನಾನೇನಾದರೂ ಮತ ನೀಡ್ಬೇಕಂತ ಅನಿಸಿದರೆ ನಾನು ಕಾಂಗ್ರೆಸ್ಗೆ ಚಿತ್ರದುರ್ಗದಲ್ಲಿ ನಿಂತ್ಕೊಂಡಿರುವಂಥ BN ಚಂದ್ರಪ್ಪನವರಿಗೆ ನೀಡಬೇಕಂತ ನಾನು ಅಂದ್ಕೊಂಡಿದ್ದೀನಿ. ಕಾಂಗ್ರೆಸ್ನವ್ರು ಬಂದು 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಸರ್. ಅದು ಸಮಾಜಮುಖಿಯಾಗಿ ಅಂತ ಕೊಟ್ಟಿದ್ದಾವೆ. ಸಮಾಜಮುಖಿಯಾಗಿ ಕೊಟ್ಟಿರೋಂಥ ಕಾರ್ಯಕ್ರಮಗಳು ನಮಗೆ ನೇರವಾಗಿ ನಮ್ಮ ಕೈಗೆ ತಲುಪ್ತಾ ಇದೆ. ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು, ಒಂದು ಉದ್ಯೋಗನೂ ಕೊಡಲೇ ಇಲ್ಲ. ಆಮೇಲೆ ಸ್ಕಿಲ್ ಇಂಡಿಯಾದ ಬಗ್ಗೆ ಹೇಳಿದ್ರು. ಸ್ಕಿಲ್ ಇಂಡಿಯಾ ಏನು ಸರ್, ನಮ್ಮ ಹತ್ರ ಸ್ಕಿಲ್ ಇಲ್ವಾ? ಅವ್ರು ಹೇಳ್ತಾರೆ ನಿಮ್ಮ ಹತ್ರ ಸ್ಕಿಲ್ ಇಲ್ಲ, ಬಂದು ಸ್ಕಿಲ್ ಕಲೀರಿ, ಆಮೇಲೆ ನಿಮ್ಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಸಲವನ್ನು ಅಲ್ಲಿ ಸಲವನ್ನಯ್ಯ ಸರ್, ಯೋಚನೆ ಮಾಡಿ ಸರ್ ನೀವೇ.
ಹಾಗಾಗಿ ನಾನು ಹೇಳಕ್ಕೆ ಏನು ಇಷ್ಟಪಡ್ತಿದ್ದೀನಿ ಅಂದರೆ, ಇವರು ದಲಿತ ವಿರೋಧಿ, ಆಮೇಲೆ ಸಂವಿಧಾನ ವಿರೋಧಿ, ರೈತ ವಿರೋಧಿ, ಒಟ್ಟಾರೆ ಇವರು ಸಮಾಜದಲ್ಲಿ ಪ್ರಜಾಪ್ರಭುತ್ವ ವಿರೋಧಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಆಮೇಲೆ ಇವರು ಅಭಿವೃದ್ಧಿ ಕಾರ್ಯಗಳು ಏನಂದರೆ ಕೋಮು ಗಲಭೆಯನ್ನು ಸೃಷ್ಟಿ ಮಾಡೋದು. ಇವರು ಗೆಲ್ಲಕ್ಕೋಸ್ಕರ ಪುಲ್ವಾಮಾ ದಾಳಿನೂ ಮಾಡ್ತಾರೆ. ಜನಗಳು ಕಟ್ಟಿದಂಥ ತೆರಿಗೆನ ಜನಗಳಿಗೆ ಕೊಡೋದು ತಪ್ಪಾ? ನಾನೊಬ್ಬ LLB student, ಸಂಘದಲ್ಲಿ ಚೀಟಿ ತಗೊಂಡಿದ್ದೀನಿ, ಅಮೌಂಟ್ ತಗೊಂಡು ನಾನು ಲಾ ಅಡ್ಮಿಷನ್ ಆಗಿದ್ದೀನಿ. ಆ ಹಣನ ನಾನು ಕಾಲೇಜಿಗೆ ಹೋಗ್ತಾ ಇರೋದ್ರಿಂದ ನಾನು ಕಟ್ಟೋಕ್ಕಾಗ್ತಾ ಇಲ್ಲ. ಅದ್ರ ಬದಲಾಗಿ ನಮ್ಮ ಅಮ್ಮಗೆ ಬರೋಂಥ 2000 ರೂಪಾಯಿದಲ್ಲಿ 1000 ರೂಪಾಯಿ ನಾನು ಅದಕ್ಕೆ ಚೀಟಿ ಕಟ್ತಾ ಇದ್ದೀನಿ. ಇದು ಕಾಂಗ್ರೆಸ್ ಕೊಟ್ಟಂಥ ಒಂದು ಅತ್ಯುತ್ತಮ. ನಾನು ಲಾಯರ್ ಆಗೋಕ್ಕೆ ಒಂದು ಮುಖ್ಯ ಕಾರಣ ಅನ್ನೋದಕ್ಕೆ ಅದಕ್ಕೆ ಕಾಂಗ್ರೆಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ಗೃಹಲಕ್ಷ್ಮಿ ಮತ್ತು ಶಕ್ತಿ ಯೋಜನೆ, ಆಮೇಲೆ ಇವೆಲ್ಲ ಶತಮಾನಗಳಿಂದ ಮಹಿಳೆಯರು ಶೋಷಣೆಗೆ ಒಳಗಾಗಿದ್ದಾರೆ. ಅವ್ರಿಗೆ ಕೊಡೋದ್ರಾಗ ಏನಾರು ತಪ್ಪಿದೆಯಾ? ಅಂಥದ್ರಲ್ಲಿ ನನ್ನಂಥ ಬಡ ಹುಡುಗ ಒಬ್ಬ ಲಾ ಮಾಡ್ತಾಯಿದ್ದೀನಿ ಅನ್ನೋದಕ್ಕೆ ಅದಕ್ಕೆ ಮೂಲ ಸಿದ್ದರಾಮಯ್ಯನವ್ರ ಕಾರಣ.
ಗೋಲ್ವಾಲ್ಕರ್ ಒಂದು ಮಾತನ್ನು ಹೇಳ್ತಾರೆ, ಅಹಿಂದ ವರ್ಗದವರಿಗೆ ನೀವು ಸ್ವಾತಂತ್ರ್ಯ ಕೊಡೋದಾದರೆ ಆ ಸ್ವಾತಂತ್ರ್ಯನೇ ನಮಗೆ ಬೇಡ ಅಂತ. ಅಂದರೆ ಅವರ ಮೂಲ ಉದ್ದೇಶ ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ವಾತಂತ್ರ್ಯ ಕೊಡಬಾರ್ದು, ಅವರು ಯಾವುದೇ ಹಕ್ಕುಗಳನ್ನು ಕೊಡಬಾರ್ದು. ಅದೇ ಉದ್ದೇಶ ಇಟ್ಕೊಂಡು ಕೋಮುವಾದಿಗಳು ಇವಾಗ ಅವನ ಅಜೆಂಡವನ್ನು, RSS ಅಜೆಂಡವನ್ನು, ಮನುವಾದಿ ಸಿದ್ಧಾಂತವನ್ನು ಜಾರಿ ಮಾಡಕ್ಕೆ ಕೊಡುತ್ತಿದ್ದಾರೆ. ಸಂವಿಧಾನವನ್ನು ಸಂಪೂರ್ಣವಾಗಿ ಬದಲಾವಣೆ ಮಾಡೋಕ್ಕೆ ಒಂದೊಂದೇ ಹಂತ ಹಂತವಾಗಿ ಹೋಗ್ತಾರೆ. ಈಗೇನಾದರೂ ಅವ್ರ ಕೈಲಿ ಅಧಿಕಾರ ನಾವು ಕೊಟ್ಟರೆ ಸಂಪೂರ್ಣವಾಗಿ ಸಂವಿಧಾನವನ್ನು ನಿರ್ನಾಮ ಮಾಡ್ತಾರೆ. ಒಬ್ಬ ಜಡ್ಜ್, ನ್ಯಾಯಾಧೀಶರು ಕಾನೂನನ್ನು ಬಿಟ್ಟು, ಸಂವಿಧಾನವನ್ನು ಬಿಟ್ಟು ಮನು ಸಿದ್ಧಾಂತವನ್ನು ಕೋಟ್ ಮಾಡಿ ಹೇಳ್ತಕ್ಕಂಥ ದುಸ್ಥಿತಿ ಈ ದೇಶಕ್ಕೆ ಬಂದಿದೆ. ಕೋರ್ಟ್ನಲ್ಲಿ ಮನು ಗ್ರಂಥವನ್ನು ಉಲ್ಲೇಖ ಮಾಡಿ ನ್ಯಾಯ ತೀರ್ಪು ಕೊಡ್ತಾನಂದರೆ ಸಂವಿಧಾನ ಇದೆಯಾ? ಅದಕ್ಕಾಗಿ ನಾನು ಈ ಕಳಕಳಿಯಿಂದ ಹೇಳ್ಕೊಳ್ಳೋದು ಇಷ್ಟೇ, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ದಲಿತರು, ಅಲೆಮಾರಿಗಳು, ಬುಡಕಟ್ಟು ಜನರು, ಈ ಎಲ್ಲ ಜನರು ವಿರುದ್ಧವಾಗಿರ್ತಕ್ಕಂಥ BJPಯನ್ನು ಬಿಟ್ಟು ನಾವೆಲ್ಲರೂ ಕಾಂಗ್ರೆಸ್ ಪರವಾಗಿ ಮತವನ್ನು ಚಲಾಯಿಸಬೇಕು ಅಂತ ನಾನು ಅವರಿಗೆ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಈ ದೇಶ ಇವಾಗ ಸಂಪೂರ್ಣವಾಗಿ ಎರಡು ಭಾಗ ಡಿವೈಡ್ ಆಗಿದೆ. ಅತ್ಯಂತ ಶ್ರೀಮಂತರು ಒಂದು ಕಡೆ ಆಗಿದ್ದಾರೆ, ಅತ್ಯಂತ ಕಡು ಬಡವರು ಒಂದು ಕಡೆ ಆಗಿದ್ದಾರೆ. ಶ್ರೀಮಂತರಿಗೆ ಹೆಚ್ಚು ಸವಲತ್ತುಗಳು ಸಿಗ್ತಾ ಇದ್ದಾವೆ, ಬಡವರಿಗೆ ಸವಲತ್ತುಗಳು ಸಿಗ್ತಾ ಇಲ್ಲ. ಶ್ರೀಮಂತರಿಗೆ 10% ರಿಸರ್ವೇಷನ್ ಕೊಡ್ತಾರೆ. ಮಂಡಲ್ ವಿರೋಧಿಯನ್ನು ವಿರೋಧ ಜಾರಿ ಮಾಡಬೇಕಾದ್ರೆ ಅದನ್ನು ವಿರೋಧ ಮಾಡಿದ ಜನ 10% ರಿಸರ್ವೇಷನ್ನು ಯಾವುದೇ ಅರ್ಜಿ ಇಲ್ದಲೇ 10% ರಿಸರ್ವೇಷನನ್ನು ಅವರು ತಗೊಂಡ್ರು. ಕೊರೋನಾದಲ್ಲಿ ಸಾವಿರಾರು ಕೋಟಿ PM fund ಅಂತ ಬಂದಿದೆ. ಆ PM fund ಇವತ್ತಿನವರೆಗೂ ಯಾರಿಗೂ ಗೊತ್ತಿಲ್ಲ ಎಷ್ಟು ದುಡ್ಡು ಬಂದಿದೆ, ಏನು ಮಾಡಿದ್ದಾರೆ. ಅದು ಸಾರ್ವಜನಿಕರ ದುಡ್ಡು. ಅದು ಇವತ್ತಿನವರೆಗೂ ಮೋದಿಯವರು ಲೆಕ್ಕ ಕೊಟ್ಟಿಲ್ಲ. ಆ ಫಂಡನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತ ನನ್ನ ಭಾವನೆ.
ಮೋದಿಯವ್ರನ್ನ ಯಾಕೆ ವಿರೋಧಿಸ್ತೀನಿ ಅಂದರೆ, ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ನಡೀತಿದೆ. ಅವರು ಹಿಟ್ಲರ್ ಸರ್ವಾಧಿಕಾರ ನಡೆಸಿದ್ದಾರೆ.
ಯುವಕರ ಉದ್ಯೋಗಿಗಳಿಗೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತಂತ ಹೇಳಿದ್ರು, ತರಲಿಲ್ಲ. ವಿದೇಶದಿಂದ ಕಪ್ಪು ಹಣ ಬರ್ತಿದೆ, ಎಲ್ಲ ಜೀರೋ ಅಕೌಂಟ್ ಮಾಡಿಸಿ ದುಡ್ಡು ಆಗ್ತದೆ ಅಂತ ಹೇಳಿದ್ರೆ ಬರಲಿಲ್ಲ. ಈ ಪ್ರಶ್ನೆಗಳು ಅವ್ರನ್ನ ಕೇಳಬೇಕಾಗಿದೆ, ಅವ್ರು ಉತ್ತರ ಕೊಡಬೇಕು. ಕೊನೆಯ ಪತ್ರಿಕಾ ಸಭೆ ನಡೆದು 2014 ನಡೆದು ಮತ್ತೆ 10 ವರ್ಷದಿಂದ ಯಾವುದೇ ಪತ್ರಿಕಾಗೋಷ್ಠಿ ನಡೆಸಿಲ್ಲ. ಅವ್ರು ರೈತರ ಸಾಲ ಮನ್ನಾ ಮಾಡಂತ ಹೇಳಿದರೆ ಶ್ರೀಮಂತರ ಸಾಲ ಮನ್ನಾ ಮಾಡ್ತಿದ್ದಾರೆ. ಅವ್ರು ಯಾಕೆ ಪರಾರಿ ಆಗ್ಬೋದು ದೇಶ ಬಿಟ್ಟು? ಇವರು ಪ್ರಚೋದನೆ ಮಾಡೋದಕ್ಕೆಲ್ಲ ಹೋಗಿದ್ದು. ಮೊನ್ನೆ ಸಂಸತ್ನಲ್ಲಿ ನಡೆದರೆ ರಾಹುಲ್ ಗಾಂಧಿ ಅವರು ಅದಾನಿ ಬಗ್ಗೆ ಇವರಿಬ್ಬರ ಸಂಬಂಧದ ಬಗ್ಗೆ ಹೇಳ್ತಾರೆ, ಅದಕ್ಕೆ ಅವ್ರನ್ನ ಸಂಸತ್ತಿಂದ ವಜಾ ಮಾಡಿದ್ದಾರೆ. ಇದು ಪ್ರಜಾಪ್ರಭುತ್ವದ ಕೊಗ್ಗಲೆ, ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡ್ತಾ ಇದ್ದಾರೆ ಬಿಜೆಪಿಯವರು. ಅವರ ನಾಶಪಡಿಸೋದು ನಮ್ಮ ಮೊದಲನೇ ಗುರಿಯಾಗಿದೆ. ಆಪೋಸಿಷನ್ ಕ್ಯಾಂಡಿಡೇಟ್ ಗೋವಿಂದ ಕಾರಜೋಳ ಅಂತ ಅವ್ರದ್ದು ಮುಧೋಳ, ಅಲ್ಲಿ ಮುಧೋಳದಿಂದ MLAನೇ ಗೆಲ್ಲಕ್ಕಾಗಲಿಲ್ಲ ಅವರು, ಇನ್ನೇನು ಬಂದು ಇಲ್ಲಿ MP ಗೆಲ್ಲಿತಾರೆ? ಅವ್ರಿಗೆ ಇಲ್ಲಿನ ಭಾಷೆ ಇಲ್ಲ, ಏನೂ ಇಲ್ಲ. ಅಂಥ ವಿದ್ಯೆ ಅಂಥ ನಮ್ಮಲ್ಲಿಲ್ಲ ಅಂಥವ್ರು. ಅವ್ರನ್ನ ಗೆಲ್ಲಿಸೋದಿಲ್ಲ ಯಾವುದೇ ಕಾರಣಕ್ಕೂ. ಚಂದ್ರಪ್ಪನವ್ರು ಗೆಲ್ಲಿಸ್ತೀವಿ, ಸಂವಿಧಾನ ಉಳಿಸ್ತೀವಿ.